ನಂದ್ರಿಂದ ಚುಚ್ಚಿ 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 ನಾನೇ ಮೆತ್ಕಾಗ್ಬಿಟ್ಟೆ. ನಮ್ ಡಾಕ್ಟರ್ನ ಮೀಟ್ ಮಾಡಿ, ಸಾರ್ ನನ್ಗೆ ಈ ಕೆಲಸ ಆಗಲ್ಲ, ನೀವೇ ಮಾಡ್ಕೊಳ್ಳಿ ಅಂತ ಹೇಳುವ ಅಂದ್ರೆ ನನ್ಗೆ ಕೆಲ್ಸದಿಂದ ವಜಾ ಮಾಡ್ತೀನಿ ಅಂತಾರೆ. ಈ ಮಾತ್ ನನ್ಗೆ ಬೇಕಾ? ಸರ್ಕಾರಿ ಕೆಲಸ ಅಂತ ತಿಳಿದು ಲಕ್ಷ ಲಕ್ಷ ಲಂಚ ಕೊಟ್ಟೆ. ಅದನ್ನ ಸಂಪಾದನೆ ಮಾಡ್ಬೇಕು ಅಂತ ಬರುವಂತ ಪೇಷಂಟ್ಗಳ ಹತ್ರ 10 ರೂಪಾಯಿ 20 ರೂಪಾಯಿ ಕೇಳ್ದೆ. ಅದಕ್ಕೆ ಅವ್ರೇಂದ್ರು ಗೊತ್ತಾ, ಲಂಚ ಕೇಳ್ತೀಯಾ, ನಿನ್ಗೆ ಮೇಲ್ ಆಫೀಸರ್ ಹೇಳ್ತೀನಿ ಅಂದ್ರು. ಈ ಕೆಲ್ಸ ನನ್ಗ್ ಬೇಕಾ? ಖಂಡಿತ ಬೇಡ. ಇಲ್ಲ ಇಲ್ಲ, ಥೂ, ನಿನ್ ಮನೆ ಹಾಳಾಗಿ ಇಷ್ಟೊತ್ತು ಗಂಟೆ ಅಳ್ಳಾಡ್ಸ್ಬಿಟ್ಟು ಬಂದ್ಬಿಟ್ಟ. ಈಗ ನೋಡ್ರೆ ಒಟ್ ನೋವು ಅಂತ ಏನಯ್ಯ ನಿನ್ ದೊಡ್ಡರಾಗ.
ಡಾಕ್ಟ್ರೆ, ಈಗ ಯಾರು ಮಾಡಿ ನಾನು ಬೇಗ ನಿಲ್ಸ್ಬಿಡಿ ಡಾಕ್ಟ್ರೆ.
ಏ ಏನ್ ತಲೆನೋ ಏನೋ ನಿಮ್ದು, ಬೆಳಗ್ಗೆ ಎದ್ದು ಇಂಥ ಗಿರಾಕಿಗಳೇ ಆಗೋದು. ಇದು ಹಿಂಗಾಗೋದ್ರೆ ಅಲ್ಲೆಲ್ಲಾದ್ರೂ ಹೋಗಿ ಸೈಡಲ್ಲಿ ಕೂತ್ಕೊಬಿಡಿ, ನಮ್ ಡಾಕ್ಟರ್ ಇಲ್ಲ.
ಹಾಗಾದ್ರೆ ನೀವು ಡಾಕ್ಟರ್ ಅಲ್ವಾ?
ರೇ ನಿಮ್ಗೆ ಹೇಳ್ತಾ ಇರೋದು ಅರ್ಥ ಆಗ್ತಿಲ್ವಾ? ನಮ್ ಡಾಕ್ಟರ್ ಇಲ್ಲ, ಬೇರೆ ಕಡೆ ಹೋಗವ್ರೆ, ಹೋಗ್ ಕೂತ್ಕಪ್ಪ ಕರಿತೀನಿ ಅಂತ.
ಸರಿ ಸರಿ, ಡಾಕ್ಟ್ರು ಎಷ್ಟೊತ್ತು ಬರ್ತಾರೆ?
ರೇ ನಿಮ್ಗೆ ಹೇಳ್ತಿರೋ ತಲೆನೇ ಕೆಡಿಸ್ತಿಲ್ಲ ಕಣೆ, ಹೋಗ ಅಲ್ಲಿ ಕೂರು.
ಸರಿ ಡಾಕ್ಟ್ರೆ, ಇಲ್ಲಿ ಬಾತ್ರೂಮ್ ಎಲ್ಲ ಐತೆ ಡಾಕ್ಟ್ರೆ?
ರೇ ಹೋಗ, ಎಲ್ಲಿ ದೋಸ್ ಗಿಸ್ ಅಂತಂದ್ರೆ ಕುಂತಿದ್ ಬರೋಗು.
ಸರಿ ಹೋಯ್ತೆ, ಒಂದ್ ಸಿಗರೇಟ್ ಇದ್ರೆ ಕೊಟ್ಬಿಡಿ ಡಾಕ್ಟ್ರೆ.
ಹೆಂಗೋ ಸೇಯಕ್ ಮಡಿಕಂದ್ರೆ ಒಂದ್ ಅರ್ಧಕ್ಕೆ ಎತ್ಕೋದಯ್ಯ, ಸೇಕ್ ಹಾಳೋಗತ್ತಾಗಿ. ಏನ್ ಜನನ ಏನ ಕಾಣೆ, ಒಂದ್ ಸ್ವಲ್ಪನೂ ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ. ಬೆಳಗ್ಗೆ ಎದ್ದು ಬರೀ ಇಂಥ ಗಿರಾಕಿಗಳೇ ಆಗೋದಲ್ಲಪ್ಪ ಇವತ್ತು.
ಸಿಗರೇಟ್ ಇದ್ರೆ ಕೊಡಿ.
ಇರ್ಲಿ, ಬರೋದ್ ಗೊತ್ತಾಯ್ತೆ, ಸರಿಯಾದ ಕಟ್ಸೆ ಗೊತ್ತೈತೆ.
ಅಯ್ಯೋ ಡಾಕ್ಟ್ರೇ,
ಬನ್ನಿ ಬನ್ನಿ ಬನ್ನಿ, ಏನಾಗಿದೆ ನಿಮ್ಗೆ?
ಡಾಕ್ಟ್ರೇ, ನಿನ್ನೆಯಿಂದ ತುಂಬಾ ತುಂಬಾ
ಏನೋ ರಾತ್ರಿಯಿಂದ ತುಂಬಾ ತುಂಬಾನ ಏನಾಗ್ತಿದೆ ಅಂತ ಹೇಳ್ರಿ, ಬೇಗ ಬೇಗ ಮಾಡ್ಬಿಡ್ತೀನಿ.
ಯಾಕೋ ಈ ವಯ್ಯ ಕೈ ತೋರಿಸ್ತಾರ ರೀತಿನೇ ಸರಿ ಇಲ್ವಲ್ಲ ಡಾಕ್ಟ್ರೇ. ಏನ ಬೇಗ ಬೇಗ ಮಾಡ್ಬಿಡೋದು?
ಅಯ್ಯೋ ಏನಂದ್ರೆ ಇಂಜೆಕ್ಷನ್ ನೀ ಏನಂತ ತಿಳ್ಕೊಂಡೆ?
ಇಂಜೆಕ್ಷನ್ ಎಲ್ಲ ಹಿಂಗ್ ಮಾಡ್ತಾರೆ, ಇವನ್ನೇನೋ ಬೇರೆ ತರ ತೋರಿಸಿದ್ನಲ್ಲ ಡಾಕ್ಟ್ರೇ. ನಿನ್ನೆಯಿಂದ ತುಂಬಾ
ನನ್ಗೆ ಯಾಕೋ ತಿರ್ಗಾ
ವಾಂತಿ ಡಾಕ್ಟ್ರೇ, ಎಷ್ಟು ಪ್ರಯತ್ನ ಪಟ್ರು ವಾಂತಿನ ನಿಲ್ಸಕ್ಕೆ ಆಗ್ತಾ ಇಲ್ಲ.
ಈಗ ನೆಕ್ಸ್ಟ್ ಹಂಗದ ನೋಡಿ.
ಹೇಗಾದ್ರೂ ಮಾಡಿ ನನ್ ವಾಂತಿನ ನಿಲ್ಸಿ.
ಅಯ್ಯ ನೀವ್ ಇರ್ಬೇಕು ಕೇಳು ನೀನ ನಮ್ಮ ಅಯ್ಯೋ
ಹಾಗಾದ್ರೆ ನಿಮ್ಗೆ 3 ತಿಂಗಳು ಅನ್ನಂಗೈತೆ.
ಡಾಕ್ಟ್ರೆ, ಏನ್ ಮಾತು ಅಂತ ಆಡ್ತಾ ಇದ್ದೀರಾ? ಇನ್ನು ನನ್ಗೆ ಮದ್ವೆನೇ ಆಗಿಲ್ಲ, 3 ತಿಂಗಳು ಎಲ್ಲಿಂದ ಆದದು?
ಏನೋ ನಿಮ್ಗಿನ್ನೂ ಮದ್ವೆನೇ ಆಗಿಲ್ವಾ? ಹಬ್ಬ ಬಡ್ಜೀವ ಬದುಕ್ತು. ನೋಡೋದಕ್ಕೆ ಒಳ್ಳೆ ನಾಟಿ ಟೊಮೊಟೊ ಅಂತರ ಕಾಣ್ತಾ ಇದ್ದಾಳೆ. ಇವಳನ್ನ ಯಾಕೆ ನನ್ನ ಲೈಫ್ ಪಾರ್ಟ್ನರ್ ಆಗಿ ಸೆಟ್ ಮಾಡ್ಕೋಬಾರ್ದು?
ಇದ್ಯಾವ ಸೀಮೆ ಮುದೇವಿ ಡಾಕ್ಟರ್ ಇದು? ಇತ್ತಾಗ ವಾಂತಿ ವಾಂತಿ ಅಂದ್ರೆ ಅತ್ತಾಗ ತಿರ್ಕೊಂಡು ಏನೋ ಗೊಣ ಗೊಣ ಅಂತದೆ. ಅಯ್ಯೋ ಡಾಕ್ಟ್ರೇ, ತಡ್ಕೊಳಕ್ ಆಯ್ತಾ ಇಲ್ಲ ಕಣಯ್ಯ ನನಗೆ. ನಿನ್ನ
ತಡ್ಕೋ ತಡ್ಕೋ, ನಾನು ಇರೋದೇ ನಿಲ್ಸೋಕೋಸ್ಕರ. ಮುಂದೆ ನಾನೇ ವಾಂತಿನೂ ಮಾಡಿಸ್ತೀನಿ.
ಖಂಡಿತ ಇದಕ್ಕೇನೋ ದೊಡ್ಡ ಕಾಯಿಲೆನೇ ಅದೇ. ಡಾಕ್ಟ್ರೇ, ನನ್ ಕೈ ತಡ್ಕೊಳಕ್ ಆಗ್ತಾ ಇಲ್ಲ, ಈಗೇನು ಬೇಗ ಹಾಕಿ ತೆಗೀರಿ ಡಾಕ್ಟ್ರೇ, ನನ್ ಕೈ ತಡ್ಕೊಳಕ್ ಆಗ್ತಾ ಇಲ್ಲ.
ಏನೋ ಬೇಗ ಹಾಕಿ ತೆಗಿಬೇಕಾ? ಹಾಗಾದ್ರೆ ಈ ಎಲ್ಲ ಜನರಿದಾರೆ. ಸರಿ, ಹೇಗ್ ಮಾಡೋದು?
ಜನ ಇದಾರೆ ಅಂತ ಸಂಕೋಚ ಪಡ್ತಾ ಇದ್ದೀರಾ? ಬನ್ನಿ ಡಾಕ್ಟ್ರೇ, ಇವರೆಲ್ಲ ನೋಡದೆ ಇರೋ ಹಾಗೆ ಒಳಗಡೆ ಹೋಗೋಣ. ಹೆಂಗಿದ್ರು ಮೆತ್ ಮೆತ್ತಗ ಹಾಸಿಗೆ ಇರುತ್ತೆ, ಅದ್ರ ಮೇಲೆ ಮಲ್ಕೋತೀನಿ, ಮೆತ್ ಮೆತ್ತಗ ಹಾಕಿ ತೆಗೆದ್ಬಿಡೋರಂತೆ.
ಆಹಾ ರೀ, ನಾನೇ ಲಕ್ಕಿ ಬಾಯ್. ನನ್ನ ಕೈಲಿ ಮಾಡಿಸ್ಕೊಳ್ಳೋದಕ್ಕೆ ಎಷ್ಟು ಅರ್ಜೆಂಟ್ ಆಗಿದೆ ನೋಡಿ. ನನ್ನ ಕೈ ಚಳಕ ತೋರಿಸಿ ಹೊಡೆದಿ ಸೂಪರ್ ಮ್ಯಾನ್ ಆಗ್ಬಿಡ್ತೀನಿ.
ಡಾಕ್ಟ್ರೇ, ಈಗೇನು ನೀವು ಬೇಗ ಇಂಜೆಕ್ಷನ್ ಹಾಕ್ತೀರಾ ಇಲ್ಲ ನಾನು ಬೇರೆ ಆಸ್ಪತ್ರೆ?
ಅಯ್ಯಯ್ಯೋ, ನೀನ್ ಕೇಳಿದ್ದು ಇಂಜೆಕ್ಷನ್, ನಾನೇನೋ ಅಂತ ತಿಳ್ಕೊಬಿಟ್ಟೆ. ಸರಿ, ನನ್ನ ಹೆಸರು ಅವೆಲ್ಲ ಬೇಡ, ಅವೆಲ್ಲ ಬೇಡ.
ನೀವೇನಂತ ತಿಳ್ಕೊಂಡ್ರಿ? ಅದೇ ಅದೇ ಹೇಳಿ ನೀವು.
ನೀ ರೂಮು, ನೀನು ಒಂದ್ ನಿಮಿಷ ಒಂದ್ ನಿಮಿಷ, ನೀನು ರೂಮು ಹಾಸಿಗೆ ಅಂದಲ್ಲ, ಅದಕ್ಕೆ ನಾನೆಲ್ಲ ಹೊಂಟೋದಿ.
ಅಲ್ಲಿ ಬಿಡ್ತಾ ಇದ್ದೀರಾ, ಬೇರೆ ಏನೋ ತಿಳ್ಕೊಂಡಿದ್ದೀರಾ ನೀವು. ಹಾ
ಸರಿ, ನನ್ನ ಹೆಸರು ಸೀನಾ ಅಂತ, ನಿಮ್ಮ ಹೆಸರೇನು?
ಡಾಕ್ಟ್ರೆ, ನಾನು ವಾಂತಿ ನಿಲ್ಸೋದಕ್ಕೂ ನನ್ನ ಹೆಸರು ಕೇಳೋದಕ್ಕೂ ಏನ್ ಸಂಬಂಧ ಡಾಕ್ಟ್ರೆ? ಹೋಗ್ಲಿ ಬಿಡಿ, ಕೇಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀನಿ. ನನ್ನ ಹೆಸರು ಬಾಮ ಅಂತ, ಬೇಗ ನಿಲ್ಸಿ ಡಾಕ್ಟ್ರೆ, ನನ್ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ.
ನಿಲ್ಲಿಸ್ತೀನಿ ನಿಲ್ಲಿಸ್ತೀನಿ, ನೀವ್ ಹೆದರ್ಕೋಬೇಡಿ.
ಹಾ ಏನ ಡಾಕ್ಟ್ರೆ?
ನಿಮ್ದೊಂದ್ ಸ್ವಲ್ಪ ಕೊಡ್ರಿ, ಕೈನ ಕಣ್ರಿ
ಕೈ ಏನಕ್ಕೆ ಡಾಕ್ಟ್ರೆ?
ಕೊಡ್ರಿ ಹೊಸೆ. ಏನ್ರಿ ಒಳ್ಳೆ ಬೆಣ್ಣೆ ಬೆಣ್ಣೆ ಇದ್ದಂಗಿದೆಯಲ್ರಿ. ಸೌರ್ತಾ ಇದ್ರೆ ಹಂಗೆ ಸೊರಗಕ್ಕೆ ಹೋದಂಗ ಆಗ್ತಾ ಇದೆ ಕಣ್ರಿ.
ಯಾವ ನೀ ಯಾವ ಸೀಮೆ ಡಾಕ್ಟ್ರು ಅಂತ? ಅದೇನದು ಕೈಯ ಹಿಡ್ಕೊಂಡು ಆ ಮಟ್ಟ ಸೌರ್ತಾ ಇದೆಯಲ್ಲ ನೀನು ಅಂತ. ಆ ಯಾವತ್ತ ಹೆಣ್ಮಕ್ಳ ಕೈನ ಮುಟ್ಟ ಇಲ್ವಾ? ಅದೇನಾಗಿ ಬರ್ಗೆಟ್ ಹೋಗಿದ್ಯಾ? ಬರ್ಗೆಟ್ ನನ್ ಮಗ್ನೆ ನೀನು.
ಮುಟ್ಟಿದ್ದೆ ಬಾಮ, ಆದ್ರೆ ನಿನ್ ಕೈನ ಮುಟ್ಟೆ ಇರ್ಲಿಲ್ವಲ್ಲ, ಒಂದ್ ವರ್ಷ ಆಗಿತ್ತಲ್ಲ, ಇವತ್ ಸಿಕ್ಕಿದೆಯಲ್ಲ, ಅದಕ್ಕಂಗ್ ಸವರ್ತಾ ಇದ್ದೆ. ನೀನು ಸವರ್ತಿದ್ದೆ ಅಂತ ತಿಳ್ಕೊಂಡ?
ಇನ್ನೇನು ಮತ್ತೆ ಅದನ್ನೇ ತಾನೇ ಮಾಡ್ತಾ ಇದ್ದಿದ್ದು
ಖಂಡಿತ ಇಲ್ಲ ಬಾಮ, ನಾನು ಒಳಗಿರೋ ಕಾಯಿಲೆನ ಚೆಕಪ್ ಮಾಡ್ತಾ ಇದ್ದೆ.
ಮತ್ತೆ? ಏ ಸೌರ್ತಾ ಸೌರ್ತಾ
ಒಳಗಿರೋ ಕಾಯಿಲೆ ಏನು ಅಂತ ಗೊತ್ತಾಗ್ಬೇಕಲ್ವಾ? ಮೇಲ್ ನೋಡ್ರೆ ಕಾಣದ, ಹೊಸ ಮುಟ್ ನೋಡ್ರೆ ಗೊತ್ತಾಗೋದು.
ಸರಿ, ಏನೋ ಮಾಡ್ಕಪ್ಪ ತಗೆ.
ಸರಿ ಡಾಕ್ಟ್ರೆ, ಈಗ ಏನ್ ಮಾಡ್ಬೇಕು ಹೇಳಿ ಮತ್ತೆ ಬೇಗ.
ಸರಿ, ನಿಮ್ದೊಂದ್ ಸ್ವಲ್ಪ ಸಡ್ಲ ಮಾಡಿದ್ರೆ ನಂದು ಹಾಕ ಚುಚ್ಚು ಬಿಡ್ತೇನೆ.
ಏನ್ ಸಡ್ಲ ಮಾಡ್ಬೇಕು ಡಾಕ್ಟ್ರೇ?
ಏನ ಅಂದ್ರೆ ನಿಮ್ ಜಾಕೆಟ್ ನ ಸಡ್ಲ ಮಾಡಿದ್ರೆ ಇಂಜೆಕ್ಷನ್ ಮಾಡ್ತೀನಿ ಅಂದೆ.
ಇದೇನು ಡಾಕ್ಟ್ರೆ ಮುಂದೆ ನಿಮ್ದು ಮೊಣಗಾಗ್ ಹೋಗೋದೆ? ಡಾಕ್ಟ್ರೆ ನಿಧಾನ ನಿಧಾನ.
ಅಯ್ಯೋ ಅಯ್ಯೋ ಬಾಮ ಬಾಮ ಮಾಡ್ಸ್ಕೋಬೇಡ ಬಾಮ, ಈ ನನ್ನ ಮಗ ಸರಿಲ್ಲ, ಎತ್ತೆಗೆ ಹಾಕ್ಬಿಟ್ಟು ದಿಕ್ ತಪ್ಪಿಸ್ಬಿಟ್ರು ಬಾಮ.
ಲೋ ಅಂಟೆಗೊದ್ದ, ನೀನ್ ಎಲ್ಲಿಂದ ಬಂದು? ಅಲ್ಲ ಕಣೋ, ನಾನ್ ನೋಡ್ತಾ ಇದ್ದಾಗ ನೀನ್ ಇರ್ಲೇ ಇರ್ಲಿಲ್ಲ. ಇದೇ ಕೊಳ್ಳೆ ಹುಚ್ಚನಾಯಿ ಕಡ್ದವ್ರಂಗ್ ಓಡ್ ಬಂದಲ್ಲ, ಯಾಕೆ ಏನಾಯ್ತು?
ಬಾಮ ನನ್ಗೇನು ಆಗಿಲ್ಲ ಬಾಮ, ನಿನ್ಗೇನಾಯ್ತು ಆಯ್ತು ಅಂತ ಬಂದು ಇವನ್ ದನ ಸಾಯ್ತಾ ಇದೆ ನನ್ನ ಮಗನ ದಂಡಲೆ.
ಆ
ಇವನ್ನ ಯಾರು ಅಂತ ತಿಳ್ಕೊಂಡಿದೀಯಾ?
ಗೊತ್ತಲ್ಲ, ಏ ಸಿಕ್ಕಾಪಟ್ಟೆ ಫೇಮಸ್ ಡಾಕ್ಟ್ರು. ಇವ ಇನ್ ವಿಷಯ ಗೊತ್ತಿಲ್ಲ ಅಲ್ವಾ ನಿಂಗೆ? ಎಲ್ಲ ಸೌರ್ಬಿಟ್ಟೆ ಕಂಡಿಡಿತಾನೆ ಎಲ್ಲಿ ಏನೇನಿದೆ ಅಂತ.
ಕತ್ತೆಗೆ ಏನ್ ಗೊತ್ತು ಕಸ್ತೂರಿ ವಾಸನೆ ಅಂದಂಗೆ ನನ್ ಕೆಪಾಸಿಟಿ ನಿನ್ಗೆ ಅರ್ಥ ಆಗೋದಿಲ್ಲ.
ತೆಗಿಲ್ಲ ನಿನ್ ಕೈಯ.
ಅದ್ ಸಾಕು. ಈ ಕಂತ್ರಿ ಕಚಡ ಕಜ್ಜಿ ನಾಯಿನ ಮಾಡ್ಕಡ್ಕ ನನ್ಗೇನ?
ಎಲ್ ಜಾಗ ಸಿಕ್ಕಿದ್ರಲ್ಲಿ ಬಿಟ್ಬಿಡ್ತಾನ ಕೈಯ ಲೋಪರು.
ಲೇ ಇವಾಗ ಗೊತ್ತಾಗತ್ತೆ ಕಣೋ ಕಂತ್ರಿ ಕಜ್ಜಿನಾಯಿ ಯಾರು ಅಂತ. ಲೇ ಬಾಮ, ಇವನು ಯಾ ಸೀಮೆ ಡಾಕ್ಟ್ರನೇ?
ಆ
ಇವನು ಕಾಂಪೌಂಡರ್ ಅಷ್ಟೇ. ಡಾಕ್ಟರ್ ಹೆಸರು ಗಜೇಂದ್ರ ಅಂತ. ಬಸಗುಡಿ ತಾವ್ ಚಿಕನ್ ಕಟ್ ಮಾಡ್ತಾವ್ರೆ.
ಡಾಕ್ಟ್ರೆ ಚಿಕನ್ ಕಟ್ ಮಾಡಕ್ ಹೋಗೋರ?
ಈ ಕೆಲ್ಸದವ್ರು ಇನ್ನೇನ್ ಮಾಡಿದ್ರೆ ಮಾಡ್ಬೇಕಲ್ಲ 16.
ಲೇ ಕಾಂಪೌಂಡರ್ ಆಗಿ ಇಟ್ಕೊಂಡು ನಾನು ಡಾಕ್ಟ್ರು ಅಂತ ಹೇಳಿ ಮೈ ಕೈಯೆಲ್ಲ ಸೌತ್ಯ. ಲೇ ನಿನ್ನ ನಾ ಇವತ್ತು ಬಿಡೋದಿಲ್ಲ. ಏನು ನೋಡ್ತಾ ಇದ್ದೀಯ? ಹಿಡ್ಕೊಂಡು ಹಾಕೋನ್ಗೆ.
ಅಯ್ಯೋ ಅಯ್ಯೋ ಬಾಮ, ಅವ್ನ ಸಮಾಧಾನ ಮಾಡ್ಕೊ ಬಾಮ, ಅವ್ನ ಹೊಡೆದು ಬೋದು ಪ್ರಯತ್ನ ಏನ್ ಹೇಳು.
ಲೇ ಬಾಮ,
ಲೇ ಸೀನಾ, ನಾನ್ ಬಂದು ಬೇದಿ ಆಗ್ತಿದ್ದೀನಿ ನಿಲ್ಸಿ ಡಾಕ್ಟ್ರೆ ಅಂತಂದ್ರೆ ಡಾಕ್ಟ್ರ್ ಇಲ್ಲ ಹೋಗ್ ಮೂಲೆಯಲ್ಲಿ ಕೂತ್ಕೊಂಡೆ. ಈಗ ಒಳ್ಳೆ ಹುಡುಗಿ ಸಿಕ್ಕೋಣ ಅಂತ ಮೇಲಿನ ಕೆಳಕ್ ತೀಡ್ತಾ ಇದೆ ಏನೋ ನನ್ನ ಮಗನೇ.
ಲೇ ಬಾಮ, ಈ ನನ್ ಮಗನ್ ಮಾತ್ನ ಕೇಳ್ಬೇಡ. ನಾನು ಡಾಕ್ಟರ್ ಆಗದೆ ಇರ್ಬೋದು, ಆದ್ರೆ ನಮ್ ಡಾಕ್ಟರ್ ಮಾಡುವಂತ ಎಲ್ಲಾ ಕೆಲ್ಸನೂ ಸಲೀಸಾಗೇ ಮಾಡ್ತೇನೆ.
ಓ ಇವನು ಯೂಟ್ಯೂಬ್ ಡಾಕ್ಟ್ರು ಕಲ್ಲ, ಇವನು ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡ್ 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 ಮಾಡೋನಿವ. ಸದ್ಯ ಇವನ್ ಏನಾದ್ರು ಮದ್ವೆ ಆಗ್ಬಿಟ್ರೆ ಫಸ್ಟ್ ನೈಟ್ನು ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡೆ ಮಾಡ್ತಾನೆ ಏನೋ ಇವ. ಇವನ್ ಸಾವಾಸ ನಮಗೆ ಯಾಕಪ್ಪ ಬೇಕು? ಲೋ ಸೀನಾ, ಏತು ಏನಂದಿದ್ದ ನೀನು? ಬೇದಿನ ಮುದವಿ ಈಗ್ಲೇ ನ್ಯಾತಾಡ್ತಾ ಇದೀಯ, ಬೇದಿ ಆಗೋದ್ರೆ ಬಾಡಿ ಎಲ್ಲ ಕರ್ಗೋಯ್ತದೆ. ಬಾ, ಇವನ್ ಹತ್ರ ಏನ್ ನಮ್ ಕೆಲ್ಸ, ಬೇರೆ ಡಾಕ್ಟರ್ ಹತ್ರ.
ಸರಿ ಸರಿ ಬಾ ಹೋಗೋಣ ಬಾ.
ನೀನ್ ಯಾಕೆ ನನ್ಗೆ ಪದೇ ಪದೇ ಎಲ್ಲಿ ಸಂಧಿ ಸಿಗುತ್ತೆ ಅಲ್ಲಿ ಇಡ್ತೀಯಲ್ಲ ನೀನು?
ಈಗ.
ಹಾ ಬಾ, ಇದು ಸರಿ.
ಲೇ ಬಾಮ, ನನ್ನ ಕೈಲಾಗ್ದನ ತಿಳ್ಕೊಂಡಿದ್ಯಾ? ಇವನು ಪ್ರಳಯಾಂತಕ ಮಾಡೋದು ಕಾಂಪೌಂಡರ್ ಕೆಲಸ ಆದ್ರೂ ಪ್ರೀತಿಯಲ್ಲಿ ಪ್ರಣಯ ರಾಜ.